ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಯದುಗಿರಿ ಯತಿರಾಜ ಮಠ ಮತ್ತು ಶ್ರೀ ಅಖಿಲ ಕರ್ನಾಟಕ ಶ್ರೀವೈಷ್ಣವ ಸಂಘದ ಸಹಭಾಗಿತ್ವದಲ್ಲಿ ಆಯೋಜಿಸುತ್ತಿರುವ ಶ್ರೀ ರಾಮಾನುಜ ವಿಶ್ವ ವಿಜಯ ಸಮಾವೇಶ. ಈ ಮಹಾಸಮಾವೇಶದ ಮುಖ್ಯ ಉದ್ದೇಶವು ಸನಾತನ ಧರ್ಮದ ಸಂರಕ್ಷಣೆ ಮತ್ತು ಶ್ರೀರಾಮಾನುಜರ ಭಕ್ತಿ ಸಿದ್ಧಾಂತದ ಪ್ರಚಾರವಾಗಿದೆ. ಈ ಬೃಹತ್ ಸಮಾವೇಶವು ನವೆಂಬರ್ 24, 2024, ಭಾನುವಾರ, ಶ್ರೀ ಬೇಲಿಮಠ ಆವರಣ, ನೆಲಮಂಗಲ ರಸ್ತೆಯಲ್ಲಿ ನಡೆಯಲಿದ್ದು, ಸುಮಾರು 2 ಲಕ್ಷ ಜನರನ್ನು ಭಾಗವಹಿಸಲು ಆಹ್ವಾನಿಸಲಾಗಿದೆ. ಈ ಸಮಾವೇಶದ ಪೂರ್ವಭಾವಿಯಾಗಿ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಹಾಗೂ ಪ್ರಮುಖ ತಾಲ್ಲೂಕು ಕೇಂದ್ರಗಳಲ್ಲಿ ಸಭೆಗಳು ಆಯೋಜನೆಯಾಗುತ್ತಿವೆ. ಈ ಸಭೆಗಳ ಮೂಲಕ ಜಾತಿ, ವರ್ಣ ಭೇದವಿಲ್ಲದೆ ಎಲ್ಲಾ ಜನಾಂಗದವರು ತಮ್ಮ ಭಾಗವತ ಭಾವನೆಗಳನ್ನು ಮೂಡಿಸಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಹ್ವಾನಿಸಲಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಸೆಪ್ಟೆಂಬರ್ 25, 2024, ಬೆಳಗ್ಗೆ 11 ಗಂಟೆಗೆ ಎಚ್.ಎಸ್. ಗಾರ್ಡನ್, ರೈಲ್ವೆ ಸ್ಟೇಷನ್ ಹತ್ತಿರ, ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯದ ಆವರಣದಲ್ಲಿ ಶ್ರೀಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿಶೇಷ ಸಭೆ ನಡೆಯಲಿದೆ. ಬೆಟ್ಟಕೋಟೆಯ ಶ್ರೀ ವೆಂಕಟರಮಣಸ್ವಾಮಿ ದೇವಾಲಯದ ಆವರಣದಲ್ಲಿ ಸೆಪ್ಟೆಂಬರ್ 25, 2024, ಮಧ್ಯಾಹ್ನ 1 ಗಂಟೆಗೆ ದೇವನಹಳ್ಳಿ ತಾಲ್ಲೂಕು ಕೇಂದ್ರದಲ್ಲಿ ಮತ್ತೊಂದು ಸಭೆ ಏರ್ಪಡಿಸಲಾಗಿದೆ. ಸಮಾಜದ ಎಲ್ಲಾ ವರ್ಗಗಳ ಜನರು ಹಿಂದೂ ಸನಾತನ ಒಕ್ಕೂಟವನ್ನು ಬಲಪಡಿಸಲು ಮತ್ತು ಶ್ರೀರಾಮಾನುಜರ ತತ್ವಗಳನ್ನು ಸಬಲಗೊಳಿಸಲು ಈ ಮಹಾಸಮಾರಂಭದಲ್ಲಿ ಭಾಗವಹಿಸಬೇಕೆಂದು ವಿನಂತಿ ಮಾಡಲಾಗುತ್ತಿದೆ.